ಕಾಲನ್ನ ಕಟ್ಟಿಕೊಂಡು ಬಂದೆ ಉಭಯ ಬಿಡತಿಗಳು ಬಂದು ರಣಕ್ಷೇತ್ರದಲ್ಲಿ ಬೀಡನ್ನು ಬಿಟ್ಟಿದ್ದಾಗ ಹದಿನೆಂಟು ದಿವಸದ ಯುದ್ಧ ನಾಳೆ ಅಂತ ಹೇಳಿದ್ರೆ ಹೋರಾಟ ಪ್ರಾರಂಭ ಅಲ್ವಾ ಆದ್ರೆ ಇಲ್ಲಿ ವಿಶೇಷ ನೋಡಿ ಪೂರ್ವ ದಿಕ್ಕಿನಲ್ಲಿ ಒಬ್ಬರ ಬಿಡದಿ ಪಶ್ಚಿಮ ದಿಕ್ಕಿನಲ್ಲಿ ಮತ್ತೊಬ್ಬರ ಬಿಡದಿ ಹಾಗಿದ್ರೆ ನಾವಿರುವುದು ಪಶ್ಚಿಮ ದಿಕ್ಕಿನಲ್ಲಿ ಅನುದಿನವಾರ ನಿತ್ಯ ಉದಯ ಸೂರ್ಯನನ್ನ ಕಂಡು ಅದಕ್ಕೊಂದು ಉತ್ಸಾಹದಿಂದ ಎದಪ್ಪಿಸಿದ ನಕ್ಷತ್ರಕ್ಕೆ ಇಳಿಯುವಾಗ ಅವಕಾಶ ನಮಗುಂಟು

ಭೀಷಾಚಾರ್ಯರು ಕೌರವರಿಗಾಗಿ ಜಯವನ್ನ ಸಂಪಾದಿಸುವಲ್ಲಿ ಮನಸ್ಸು ಮಾಡಿ ಬಂದ್ರು ಅಂತಾದ್ರೆ ಒಂದೇ ಒಂದು ದಿವಸದಲ್ಲಿ ಮುಗಿಸಬಲ್ಲ ಸಾಮರ್ಥ್ಯ ಇನ್ನು ಕೃದೋಳಿದ್ದಾರೆ ಅವರು ತನ್ನ ಶಿಷ್ಯನಿಗಾಗಿ ಶ್ರಮ ವಹಿಸಿ ಮುಂದೆ ಮೂರೇ ಮೂರು ದಿವಸದಲ್ಲಿ ಇಡೀ ಮಹಾಭಾರತ ಹವವನ್ನು ನಿಯಂತ್ರಿಸುತ್ತಾರೆ ಇನ್ನು ಅಶ್ವತ್ಥ ಅರೆ ಕ್ಷಣದಲ್ಲಿ ಇಡೀ ಮಹಾಭಾರತವನ್ನು ಮುಗಿಸಬಲ್ಲಂತ ಸಾಮರ್ಥ್ಯ ಇನ್ನು ಕಲಿಕರ ಐದೇ ಐದು ದಿವಸ ತನ್ನ ಮಿತ್ರನಿಗಾಗಿ ಯಾವ ತ್ಯಾಗಕ್ಕೂ ಸಿದ್ಧ ಆಗಬಲ್ಲ ಅಂತಹ ಪರಾಕ್ರಮಿಗಳಲ್ಲಿರುವಾಗ ಹದಿನೆಂಟು ದಿವಸದ ಹೋರಾಟದಲ್ಲಿ ಸುಲಭವಾಗಿ ಜಯವನ್ನ ಸಂಪಾದಿಸುವಲ್ಲಿ ನಮ್ಮಲ್ಲಿ ಇರುವಂತಹ ಪರಾಕ್ರಮಿಗಳ ಸಮಯ ಅವಧಿ ಅದಕ್ಕೆ ಔರಗರ್ತು ವ್ಯವಸ್ಥೆ ಆಗ್ಬೇಕು ಅಂತಾರೆ ಕೇವಲ ನೀನೊಪ್ಪ ಹೊರ ಸಾಕಾಗುತ್ತಿಲ್ಲ ಹಾ ಹೋಗ್ಬೇಕು ನಮ್ಮ ತಂಡವೇ ಅಲ್ಲಿ ಹೋಗಿ ವಿಶ್ವ ಸಮರವನ್ನು ಗೆಲ್ಲಬೇಕು ಹಾ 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 ಹಾಗಿದ್ದಾಗ ಮಾತ್ರ ಅದೊಂದು ಕೀರ್ತಿ ಹೌದಾ ನಮ್ಮ ನೆಲಕ್ಕೊಂದು ಬೆಲೆ ಹಾ ಹಾ ಹಾಗ ಸಿಕ್ಕಿದಾಗ ಮಾತ್ರ ಆದ್ರೆ ಏನ್ ಮಾಡೋಣ ಕೇವಲ ವಿಚಾರ ಅಷ್ಟೇ ಅಲ್ಲ ನೋಡು ನಾನೇ ನಿನಿಕಂತ ಅಲ್ಲ ಹಾಗೆ ಸಾಕ ಕೊಡಿ ತೊಂದ್ರೆ ಇಲ್ಲ ಹಾ ನೀನು ಹೆಣ್ಣೆ ಹೊಕ್ತಿya ಇಲ್ಲ

ಆಡಿದ ಮಾತು ಕೇಳಿ ಎಷ್ಟು ಸಮಾಧಾನ ಆಯ್ತು ನಿಜವಾಗಿ ಹೇಳ್ಬೇಕು ನಮ್ಮಲ್ಲಿ ಇಂಥದ್ದನ್ನ ಕಾಣಬೇಕು ಅಂತ ಆದ್ರೆ ಎಲ್ಲೆಲ್ಲೋ ಹೋದ್ರೆ ಆಗ್ಬೋದು ಆಗ್ಲಿಕ್ಕಿಲ್ಲ ಇದೇ ಸ್ಥಳವೇ ಆಗ್ಬೇಕು ಹಾಗಾದ್ರೆ ಇದು ಕ್ಷೇತ್ರ ಪ್ರಭಾವ ಅಂತ ಆಯ್ತು ನಮ್ಮ ಪ್ರಭಾವ ಅನ್ನೋದಕ್ಕಿಂತ ಕ್ಷೇತ್ರ ಪ್ರಭಾವ ಇದು ಕುರುಕ್ಷೇತ್ರದ ರಣಧಾರಣಿ ಏನೂ ಹೆಸರಿಲ್ಲದೆ ಇದ್ದವು ಈ ಕ್ಷೇತ್ರಕ್ಕೆ ಬಂದು ವಿಶ್ವವ್ಯಾಪಿಯಾಗಿ ಹೆಸರು ಮಾಡಿದವರು ಈ ಕ್ಷೇತ್ರಕ್ಕೆ ಬಂದಿದ್ದಾರೆ ಅಂತ ನಂಬಿಕೆ ಜೀವನದಲ್ಲಿ ಒಂದು ಸಾರಿ ಬಂದು ಈ ಕ್ಷೇತ್ರದಲ್ಲಿ ನಿಂತ್ಕೊಂಡು ಒಂದು ಧೂಳನ್ನ ಪ್ರಸಾದ ಅಂತ ತಲೆಗೆ ಬಚ್ಕೊಂಡು ಹೋದ್ರೆ ಜೀವನದಲ್ಲಿ ಅವನಿಗೆ ಸೋದಿಲ್ಲ ಬಡಿದೆ ಬಡಿದೆ ಬಬರವಾದುದು ಗಂಟೆಯ ಶ್ರೀ ಲಲನೆಯ ರಸ ದೊರವ ಗೆಲಿದುದು ಆಗುವುದು ಇಲ್ಲ ಬಬರವಾದುದು

ಹೋರಾಟ ಆಗುವ ಮೊದಲು ನಾವು ತಗೊಳ್ಬೇಕು ಆಗಬಹುದು ಯಾಕೆ ಗೊತ್ತಾ ಹೋರಾಟ ಆಗೋದ್ರ ಒಳಗೆ ಪಾಪ ನಮ್ಮ ಒಬ್ಬೊಬ್ಬರು ಪರಿಸ್ಥಿತಿ ನೋಡು ನೋಡು ಯಾಕೆ ಆ ಆಗುದ್ರು ಅವ್ರನ್ನೆಲ್ಲ ಕರ್ಕೊಂಡು ಬರುದು ನಮ್ಗತೆ ಬೇಸರ ಆಗೋದು ನಾವು ಇತ್ತೀಚಿಗಿನ ಕೆಲವು ಪ್ರಸಂಗದಲ್ಲಿ ನಕುಲ ಸಹ ಮೇಲೆ ನಿರೀಕ್ಷೆ ಮಾಡುವುದಿಲ್ಲ ನಿರೀಕ್ಷೆ ನಾವು ನಕುಳ ಸಾಧ ನಿರೀಕ್ಷೆ ಮಾಡುವುದಿಲ್ಲ ಯಾಕೆ ನಿರೀಕ್ಷೆ ಮಾಡುವುದಿಲ್ಲ ಪಾಪಿಗೆ ಮುಂದೆ ನಿಂತ್ಕೊಂಡು ನಿಂತ್ಕೊಂಡು ಕೆಲವು ಪ್ರಸಂಗಗಳು ಸಾಕಾಗುವ ನಕುಲ ಸಾಧ್ ಬರುವುದಿಲ್ಲ ಅಂತ ಹೇಳ್ತಾರೆ ನನಗೆ ಧರ್ಮರಾಯ ಭೀಮಾ ನಿರೀಕ್ಷೆ ಮಾಡ್ಲಿಕ್ಕೆ ಕುರುಕ್ಷೇತ್ರದ ಧರ್ಮರಾಯನು ಇಲ್ಲ ಸಾ ನೀನ್ ಒಪ್ಪಿದ್ದ ಯಾವ್ದು ಮಾತು ಕೊಟ್ಟಿದ್ಯಲ್ಲ ನಾನಿರ್ತೇನೆ ನಾನು ಮುಗಿಸಿ ಕೊಡ್ತೇನೆ ಮನೆ ತನಕ ನಿಮ್ಮ ಒಟ್ಟಿಗೆ ನಾನು ಇರ್ತೇನೆ ಅಂತ ಭರವಸೆ ಮಾತು ಕೊಟ್ಟದ್ರಿಂದಲೇ ಅದು ಒಂದು ಮಾತಿಗೋಸ್ಕರ ಮತ್ತೆ ಪ್ರವೇಶ ಆಗೋದಿಲ್ಲ ಅದಕ್ಕೆ ನಾ ಇಷ್ಟ ಅದಲ್ಲ ಯಾಕೆ ಒಬ್ಬೊಬ್ಬರಿಗಾಗಲೇ ಬಳಲಿದ್ದಾರೆ ನಿಂತುಕೊಳ್ಳುವುದಕ್ಕಾಗದೆ ಹೋದದ್ದಲ್ಲ ಮಾತಾಡಿ ರಣಕ್ಷೇತ್ರದಲ್ಲಿ ರಣಕಣದಲ್ಲಿ ಪ್ರಾರಂಭವಾಗುವುದಕ್ಕಿಂತ ಮೊದಲೇ ವೀರ ನಾಥಿಲ್ಲ ಬಳಲಿ ಬಳಲಿ ಸೋತಾರಲ್ಲ ವೀರೋಚಿತವಾದಂತಹ ಮಾತನಾಡುವಾಗಲೇ ಇಷ್ಟು ಬಳಲಿದ್ದಾರೆ ಏನ್ ಮಾಡಬಹುದು ಅವತ್ತು ನೀನೇ ಹೇಳಿದಂತ ಮಾತು ಕುಲಾಲ ಭವನದಲ್ಲಿ ಮಣ್ಣಿನ ಮುತ್ತಿಯತ್ತಿರುವಂತಹ ಪಾಂಡವರನ್ನ ಅಮೃತ ಕಲಶ ಮಾಡಿ ತೋರಿಸ್ತೇನೆ ಭೂವಿಯಲ್ಲಿ ಹುಟ್ಟಿ ಬಂದದ್ದು ನೀನು ಕೂಳನನ್ನು ಸಮ್ಮರಿಸುವುದಕ್ಕೆ ಬೇಕಾಗಿ ಯಾವತ್ತು ದ್ರೌಪದಿ ಸ್ವಯಂವರ ಪ್ರಕರಣದಲ್ಲಿ ಸಭೆಯಲ್ಲಿ ಕುಳಿತಂತ ನೀನು ಬ್ರಾಹ್ಮಣ ವೇಷಧಾರಿಯಾಗಿ ಭೀಮಾರ್ಥನನ್ನು ಸಭೆಗೆ ಬಂದ ಕಾಲಕ್ಕೆ ಬ್ರಾಹ್ಮಣರಲ್ಲಿ ಚಾತ್ರಿಯ ತೇಜಸ್ಸು ಕಾಣ್ತಾ ಉಂಟು ಅಂತ ಗುಲಾಬನಕ್ಕೆ ಇದ್ದಲ್ಲಿಗೆ ನೀನು ಹುಡುಕಿ ಬಂದದ್ದು ಬಿಟ್ಟರೆ ಪಾಂಡವರೇನು ಹುಡುಕಿ ಬಂದದ್ದಲ್ಲ ಆಗ ನಾವು ತಿಳಿಯಬೇಕಾದ ಕೇಳಿದ್ರೆ ಧರ್ಮ ಸಂಬಂಧಿ ನೀನು ನೀನು ಮಾತಾಡಾದ ಪಾಂಡವರನ್ನು ನಮ್ ಕೂಡ ಏನು ಸಿಗುವುದಿಲ್ಲ

Puta de c... ನೋಟು ಎಂದ ಸಾಹಸ ತೋರುವೆ ಜಯದ ಸಿರಿಯ ರೂಢಿಪತಿಯ ಪದಕ್ಕೆ ನೀಡುವೆ ಅದಕ್ಕೆ ಬೇಕಾಗಿ ಉಳಿದವರು ಗೆಲ್ಲಬೇಕು ಅಂತಾದ್ರೆ ಹೋರಾಟ ಮಾಡಬೇಕು ಅಂತಾದ್ರೆ ಅನುಗ್ರಹ ಬೇಕು ನೀನ್ ಕೈ ಒಂದಿತ್ ಬೇಡ ನೀನಾದ್ರೆ ಎಲ್ಲಿ ಕೈ ಎತ್ತತಿಯೋ ಅಲ್ಲಿ ಕೈ ಕೊಡ್ಲಿಕ್ಕೆ ಇಂತವನಿ ಬೇಡಲಾರೆ ನಿನ್ನ ಕೃಪಯ ನೀನು ಬೇಡುವವರಿಗೆ ಮಾತ್ರ ಕೊಡುವ ಅದು ತಂಗಿಯಾಗ್ಲಿ ಅಣ್ಣನಾಗ್ಲಿ ಯಾರಾದ್ರೂ ತೊಂದರೆ ಇಲ್ಲ ದ್ರೌಪದಿಯ ಮಾನವ